Vijayanagara ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೋಗಳಿ ಗ್ರಾಮದ ಎಸ್ ಎಂ ಚಂದ್ರಯ್ಯ ಅಜ್ಜಯ್ಯ ಇವರು ಕೋಗಳಿ ಗ್ರಾಮದ ನಿವಾಸಿಯಾಗಿದ್ದರು. ಮೊನ್ನೆ ಕೋಗಳಿಯಿಂದ ಹೊಸಪೇಟೆಯ ಬಿಡಿಸಿಸಿ ಬ್ಯಾಂಕ್ಗೆ ಟ್ರ್ಯಾಕ್ಟರ್ ಸಾಲಕ್ಕೆ ಅರ್ಜಿ ಸಲ್ಲಿಸಿದ್ದು, ಮೂಲ ದಾಖಲೆಗಳನ್ನ ಸಲ್ಲಿಸಲು ಕೇಂದ್ರ ಕಚೇರಿಗೆ ಹೋಗುವಾಗ ಬಸ್ನಲ್ಲಿ ಎಸ್ ಎಂ ಚಂದ್ರಯ್ಯ ತಂದೆ ಅಜ್ಜಯ್ಯ ಇವರ ಹೊಲದ ಸರ್ವೆ ನಂಬರ್ ಇಪ್ಪತ್ತೇಳು ಎರಡ್ನೂರ ಎಪ್ಪತ್ತೊಂದು ಬಾರ್ ಎ ಮತ್ತು ಎರಡು ನೂರ ಎಪ್ಪತ್ತೆಂಟು ಬಿ ಬಾರ್ ಟು ಇದರ ಮೂಲ ಖರೀದಿ ಪತ್ರಗಳು ಮತ್ತು ಇತರೆ ದಾಖಲೆಗಳು ಕಳೆದು ಹೋಗಿದ್ದು, ಇಟಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯಾರಿಗಾದರೂ ದಾಖಲೆಗಳು ಸಿಕ್ಕಲ್ಲಿ ಇಟಗಿ ಪೊಲೀಸ್ ಠಾಣೆಯವರಿಗೆ ಸಾರ್ವಜನಿಕರು ಸಲ್ಲಿಸಲು ದಾಖಲೆಗಳನ್ನ ಕಳೆದುಕೊಂಡ ಎಸ್ ಎಂ ಚಂದ್ರಯ್ಯ ಅವರು ತಿಳಿಸಿದ್ದಾರೆ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಏಳು ಎರಡು ಐದು ಸೊನ್ನೆ ಒಂಬತ್ತು ಆರು ಎರಡು ಒಂದು. Chigateri Jayappa, N K S T V four, Vijayanagara.